ಈ ಸಭೆಗೆ ಬಂದಂತ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ, ಈಗ ಗುಲ್ಬರ್ಗ ಡಿಸ್ಟ್ರಿಕ್ಟಲ್ಲಿ ನಮ್ಮ ಒಳ ಮೀಸಲಾತಿ ಬಗ್ಗೆ ಎಲ್ಲ ಭೋವಿ, ಕೊರವ, ಕೊಂಚ, ಬಂಜಾರ ಸಮಾಜದವರು ಎಲ್ಲರೂ ಬಂದು ಸೇರಿದಿರಿ. ನಿಮಗೆಲ್ಲ ಧನ್ಯವಾದವನ್ನು ಹೇಳುತ್ತಾ, ಈಗ ಬೆಂಗಳೂರು ಚಲೋ ಮಾಡಬೇಕಂತ ಎಲ್ಲರ ಅಭಿಪ್ರಾಯ ಪ್ರಕಾರ 1/9/25ರಂದು ಬೆಂಗಳೂರು ಚಲೋ ಪ್ರೋಗ್ರಾಮ್ ಮಾಡಬೇಕಂತ ಎಲ್ಲರೂ ಇಚ್ಛೆ ಆಗ್ಯದ. 1 ಸೆಪ್ಟೆಂಬರ್ ಬೆಂಗಳೂರು ಚಲೋ ಹೋಗ್ಬೇಕಂತ ಎಲ್ಲರೂ ಹೇಳಿದ್ದಾರೆ. ಅಭಿಪ್ರಾಯ ಕೇಳ್ಕೊಂಡು ಘೋಷಣೆ ಮಾಡ್ತಾ ಇದ್ದೀನಿ. ಬಂಜಾರ ಸಮಾಜ, ಭೋವಿ ಸರ, ಕೊರ್ಮ, ಕೊಂಚ ಸಮಾಜ ಹೆಚ್ಚಿಗೆ ಸಂಖ್ಯೆ ಇದ್ದಾರೆ. ಮತ್ತೆ ಇನ್ನಿತರ 63 ಜಾತಿ ಯಾರು ಬಂದರೂ ಕೂಡ ಎಲ್ಲರಿಗೆ ಕಮಿಟಿದಲ್ಲಿ ತಗೊಂಡು ಎಲ್ಲರೂ ತಗೊಂಡು ಕೆಲಸ ಮಾಡ್ತೇವೆ. ತಾಂಡ ತಾಂಡ ಹಟ್ಟಿ ಹಟ್ಟಿ ಇವತ್ತಿಲಿಂದ ಹೋಗ್ಬೇಕಂತ ನಿರ್ಣಯ ಆಗಿದೆ. ಅದರ ಪ್ರಕಾರ ತಾವೆಲ್ಲರೂ ತನು ಮನ ಧನದಿಂದ ಸಹಾಯ ಮಾಡಬೇಕು ಮತ್ತು ಎಲ್ಲರೂ ನಮ್ಮ ಸಂಘಟ ಕೈ ಜೋಡಿಸಿ ಕೆಲಸ ಮಾಡಬೇಕಂತೇಳಿ ವಿನಂತಿ ಮಾಡ್ಕೋತೀನಿ.